ನಾವು ಹಿಂದೂ ಜೀವನ ಮಾಡಲಿಕ್ಕೆ ಸಂಪಾದನೆ ಆರೋಗ್ಯ ಸಿಕ್ಕ ಸಂಪತ್ತೂ ಜೀವನ ಮಾಡೋದಲ್ಲ ಆ ತನ್ನ ಕುಂಚ ಬಂಡವಾಳ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಜೊತೆ ಒಂದು ಟಿವಿ ಮಾಧ್ಯಮದಲ್ಲಿ ಕೂಡ ನಿಮಿಷ ಪ್ರಾಣಿಗಳ ನಿಂಬಿಕೆಯನ್ನ ಮಾಡುತ್ತಾ ತನ್ನ ಕುಟುಂಬವನ್ನ ನಡೆಸರ ಜೊತೆಗೆ ತನ್ನ ತಮ್ಮನನ್ನ ತನ್ನ ತಮ್ಮನನ್ನ ದಿಲ್ಲಿಯ ಪ್ರೀತಿಯ ಐದು ನಿಮಿಷಗಳ ಕಾಲ ಪ್ರಾಣಿಗಳ ನಿಮಿಟ್ರೆ ನಿಮ್ ತೊಂಬರ್ತಾನ ಕೋಳಿದು ಕುರಿದು ನಾಯಿದು ಹಂದಿದು ಬೆಕ್ಕಿದ್ದು ಎಲ್ಲ ಇವೇ ಇಲ್ಲೇ ಬಂದವನ ಪಾಡುವಷ್ಟು ಮಟ್ಟಿಗೆ ಅದ್ಭುತವಾಗಿರ್ತಕ್ಕಂಥ ನಿಮಿಟ್ರೆಯನ್ನು ಅವ್ರು ಮಾಡ್ತಾರ ದಯವಿಟ್ಟು ಈ ಎಲ್ಲಾ ಕಳೆದ್ರಿ ಹಾಗೆ ಸಹಕಾರ ಮಾಡಿದ್ರಿ ಒಂದು ಐದು ನಿಮಿಷ ಅವ್ರ ಜೊತೆ ಸಹಕಾರ ಮಾಡ್ರಿ ಅದಾದ್ಮೇಲೆ ನೀವೇನೇನು ಕೇಳಿರಲ್ಲ ಎಲ್ಲಾ ಹಾಡ ಹಾಡಿಸಲು ಮಾಡಿಬಿಡ್ತೀವಿ ಸರಿ ಬರ್ಲಿ ಪ್ರೀತಿಯ ಚಾಪ್ತಾರ ಹೇಳ್ತಾ ಒಂದು ಆದಿಶಕ್ತಿ ಹಾಗೂ ಲಕ್ಷ್ಮೀ ದೇವಿ ಈ ಒಂದು ಕಮಿಟಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ತಾನೆಲ್ಲರೂ ಇಲ್ಲಿ ನನ್ನ ಹೆಸರು ಸರ್ ಅವರು ಎಟ್ಟಿ ತಗೊಂಡಿನ ಯಾಕಂದ್ರೆ ಎಲ್ಲರೂ ಬಾಳೆ ತರಗತಿ ಅವರ ನಮ್ಮ ಎಲ್ಲ ಕೆಪಿಮಂಡಿ ಮೇಡಮ್ ಅವ್ರದ್ದು ಹಾಗೂ ಸುಸ್ಮಿತಾ ಮೇಡಮ್ ಅವರು ನಮ್ಮ ಸರ್ ಅವರು ಅದೇ ರೀತಿಯಾಗಿ ಮನು ಮಾರಾಟ ಅಂತ ಹೇಳಿ ಅವ್ರು ಬಂದಿದ್ದೀನಿ ಎಲ್ರು ಅದ್ಭುತವಾಗಿ ಟ್ರೆಂಡಿಂಗ್ ಜಾನಪದ ಮೂಡದಲ್ಲಿ ಹುಮ್ಮಸಲ್ಲಿದ್ದೀನಿ ಯಾಕಂದ್ರೆ ಇವರೆಲ್ಲರೂ ಏನ್ ಮಾಡಿದ್ರೆ ಅಂದ್ರೆ ಇವರೆಲ್ಲರೂ ಮನುಷ್ಯರಿದ್ದಾರೆ ಅವರೆಲ್ಲರೂ ಮನುಷ್ಯರಿದ್ದಾರೆ ಯಾಕಂದ್ರೆ ಅವರು ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ಟರು ಅವರೆಲ್ಲರೂ ಮನುಷ್ಯರಿರೋದ್ರಿಂದ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ಟರು ನಾನು ವಿಷಯ

அவர்கள்

पुरी नंगिलो और इंस्ट्रूमेंट

ಇದು <tune> ಬೆಳೆಲ್ಲ <tune> <tune> で、

ಇನ್ನ ಒಂದು ಕಥೆ ಹೇಳ್ತೀನಿ ನಾನು ಹೇಳಬೇಕು ಯಾವುದಂತ ಹಾಕ್ತಿರ್ತೀನಿ മത്തൊക്കെ ധന്യൂമ ശ്രീശങ്കരം ആ ശ്രീശങ്കർദ്ര